ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ನೋಡಿ ಮ್ಯಾಚ್ ಬಾಕ್ಸು ಇದೆ, ಖಾಲಿ ಮ್ಯಾಚ್ ಬಾಕ್ಸ್ ಇದು. ಇದನ್ನು ಉಪಯೋಗಿಸ್ಕೊಂಡು ರಿಪಬ್ಲಿಕ್ ಡೇ ಪ್ರಯುಕ್ತ ಒಂದು ಕ್ರಾಫ್ಟನ್ನು ಮಾಡ್ತಾಯಿದ್ದೀನಿ. ತುಂಬ ಇಷ್ಟ ಆಗುತ್ತೆ, ಮಕ್ಕಳಿಗೆಲ್ಲ ಖುಷಿ ಕೊಡುತ್ತೆ, ದೊಡ್ಡವರಿಗೂ ಸಹ ತುಂಬಾ ಇಷ್ಟ ಆಗುತ್ತೆ. ಈ ಕ್ರಾಫ್ಟನ್ನ ಸಿಂಪಲ್ಲಾಗಿ ಮತ್ತು ನೋಡೋಕ್ಕೆ ಸುಂದರವಾಗಿರೋ ಒಂಥರ ಮ್ಯಾಜಿಕ್ ಕ್ರಾಫ್ಟ್ ಇದು. ಇದನ್ನು ಹೇಗೆ ಮಾಡೋದು ಅಂತ ನಿಮಗೆಲ್ಲ ಕುತೂಹಲ ಇದೆ ಅಲ್ವಾ? ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಮ್ಯಾಚ್ ಬಾಕ್ಸ್ನ ಉಪಯೋಗಿಸ್ಕೊಂಡು ಏನು ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಈ ಮ್ಯಾಚ್ ಬಾಕ್ಸ್ ಸೈಜಿಗೆ ಒಂದು ಈ ರೀತಿ ಶೀಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಕ್ಸಾಕ್ಟ್ ಮ್ಯಾಚ್ ಬಾಕ್ಸಿನ ಸೈಜಿಗೆ ಇರಬೇಕು. ಅದಕ್ಕೆ ಮುಂಚೆ ಇದನ್ನ ತೆಗೆದಿಟ್ಕೊಬಿಡೋಣ. ನೋಡಿ, ಎಕ್ಸಾಕ್ಟ್ ಅದೇ ಸೈಜ್ಗೆ ಇರಬೇಕು. ಇದಕ್ಕೀಗ ಆರೆಂಜ್ ಕಲರ್ ಸ್ಕೆಚ್ ಪೆನ್ನಿಂದ ಹೀಗೆ ಲೈನ್ ಹಾಕ್ಕೋತಾ ಇದ್ದೀನಿ. ಮೇಲ್ಗಡೆ ಪಾರ್ಟನ್ನ ಫಿಲ್ಲಿಂಗ್ ಮಾಡ್ತಾ ಇದ್ದೀನಿ. ಇವಾಗ ಆರೆಂಜ್ ಆಯಿತು. ನೆಕ್ಸ್ಟು ನೋಡಿ, ಇಷ್ಟೇ ಡಿಸ್ಟೆನ್ಸು ನೋಡಿ, 1 ಇಂಚು ಡಿಸ್ಟೆನ್ಸ್ ಇಲ್ಲಿ ಹೀಗೆ ಬಿಟ್ಕೊಂಡ್ಬಿಟ್ಟು ಮತ್ತು ಇಲ್ಲಿ 1 ಇಂಚು. ಈಗ ಗ್ರೀನ್ ಕಲರ್ನ ಈ ಬಾಕ್ಸಿಗೆ ಹಾಕ್ಕೋತಾ ಇದ್ದೀನಿ. ನಮ್ಮ ಫ್ಲಾಗ್ ಬಣ್ಣ ಇರುತ್ತಲ್ಲ, ಕೇಸರಿ, ಬಿಳಿ, ಹಸಿರು, ಆ ರೀತಿ ಮಾಡ್ಕೋತಾ ಇದ್ದೀನಿ. ನೋಡಿ, ಕೇಸರಿ ಬಿಳಿ ಆಯಿತು, ಹಸಿರು ಆಯಿತು. ಇವಾಗ ಮಧ್ಯಕ್ಕೊಂದು ಚಕ್ರ ಇರ್ಬೇಕಲ್ವಾ? ನಮ್ಮ ಫ್ಲಾಗ್ ಅಂದ್ರೆ ಚಕ್ರ ಇರಲೇಬೇಕು.
ನೋಡಿ, ಈಗ ಚಕ್ರನೂ ರೆಡಿ ಆಯ್ತು. ನೆಕ್ಸ್ಟ್ ನೋಡಿ, ಈ ರೀತಿಯ ಒಂದು ಉದ್ದ ಪೀಸ್ನ ತಗೊಂಡಿದ್ದೀನಿ. ನಂತರ ಇದನ್ನ ಹೀಗಿಟ್ಕೊಂಡು ಯಾವ್ದಾದ್ರು ಒಂದು ಟೂತ್ ಪಿಕ್ಕು ಯಾವ್ದಾದ್ರು ಆಯ್ತು, ನಮಗೆ ಈ ರೀತಿ ರೋಲ್ ಮಾಡೋಕೆ ಬಂದ್ರೆ ಆಯ್ತು. ನೋಡಿ, ಹೀಗೆ ರೋಲ್ ಮಾಡಿಬಿಟ್ಟು ಇಲ್ಲಿ ಗಮ್ನ ಹಾಕ್ಬಿಟ್ಟು ನಾನು ಫುಲ್ಲು ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನಂತರ ಈ ಒಳಗಡೆ ಹಾಕೊಂಡಿರೋ ಕಡ್ಡಿನ ನೀಟಾಗಿ ತೆಕ್ಕೊಂಡು ಒಮ್ಮೆ ಹೀಗೆ ರೋಲ್ ಮಾಡ್ಕೊಬಿಟ್ರೆ ನಮಗೆ ಟೈಟಾಗಿ ಗಮ್ ಹಾಕಿರೋದು ಕ್ಲೀನಾಗಿ ಕೂರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಮತ್ತೆ ಅದೇ ರೀತಿಯ ಒಂದು ಅದೇ ಸೈಜಿನ ಶೀಟನ್ನು ತಗೊಂಡಿದ್ದೀನಿ. ಇದನ್ನು ಇವಾಗ ನಾನು ಹಾರ್ಟ್ ಶೇಪ್ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಹಾರ್ಟ್ ಶೇಪ್ ಡ್ರಾ ಮಾಡಿ ಆದಮೇಲೆ ನೋಡಿ, ಮೇಲ್ಗಡೆ ಪಾರ್ಟ್ಗೆ ಇಲ್ಲಿ ನಾನು ಮತ್ತೆ ಕೇಸರಿ ಬಣ್ಣ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಕೆಳಗಡೆ ಪಾರ್ಟ್ಗೆ ಇಲ್ಲಿ ಗ್ರೀನ್ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲೂ ಸಹ ಕೇಸರಿ, ಬಿಳಿ, ಹಸಿರು ಬಂತಲ್ವಾ. ಈಗ ಮಧ್ಯದಲ್ಲಿ I love India. ನೋಡಿ ಎಷ್ಟು ಚೆನ್ನಾಗಿ ಬಂತು. ನಂತರ ಈ ರೋಲ್ ಮಾಡ್ಕೊಂಡಿರ್ತೀವಲ್ಲ ಆ ಪಾರ್ಟ್ಗೆ ನೋಡಿ, ಇದು ಕರೆಕ್ಟಾಗಿ ಇಲ್ಲಿಗೆ ಫಿಕ್ಸ್ ಆಗಬೇಕು. ಇದನ್ನು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಒಂದಿಷ್ಟುದ್ದ ಬಿಟ್ಟು ನಾನು ಹೀಗೆ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದಿಲ್ಲಿ ಹೀಗೆ ಕರೆಕ್ಟಾಗಿ ಸ್ಟಿಕ್ ಆಗಬೇಕು.
ನೋಡಿ, ನಂತರ ಇದನ್ನು ಈ ರೋಲ್ ಮಾಡಿರೋ ಶೀಟನ್ನು ಸ್ಟಿಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಈ ಪಾರ್ಟ್ಗೂ ಗಮ್ ಹಾಕ್ತಾ ಇದ್ದೀನಿ. ಈ ಹಾರ್ಟ್ ಶೇಪ್ ಏನಿರತ್ತೆ ಇದನ್ನು ಸ್ಟಿಕ್ ಮಾಡ್ಕೋಬೇಕು. ಈಗ ಇದನ್ನು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡ್ತಾ ಇದ್ದೀನಿ. ನಂತರ ಈ ಮೇಲ್ಗಡೆ ಬಾಕ್ಸ್ ಇತ್ತಲ್ಲ, ಅದಕ್ಕೂ ಸಹ ಸ್ವಲ್ಪ ಹೀಗೆ ಗಮ್ ಹಾಕ್ತಾ ಇದ್ದೀನಿ. ನಂತರ ಈ ಫ್ಲ್ಯಾಗ್ ಡ್ರಾ ಮಾಡ್ಕೊಂಡಿದ್ವಲ್ಲ, ಅದನ್ನು ಹೀಗಿಲ್ಲಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಇದಕ್ಕೆ ತುಂಬ ಗಮ್ ಹಾಕೋಕ್ಕೆ ಹೋಗಬಾರ್ದು, ಒಂಚೂರು ಚೂರು ಹಾಕಿದರೆ ಸಾಕಾಗತ್ತೆ. ಇಲ್ಲಿ ನೋಡಿ, ರೆಡ್ ಕಲರ್ ಸ್ಕೆಚ್ ಪೆನ್ನಿಂದ ನಾನು ಹಾರ್ಟ್ ಸಿಂಬಲ್ನ ಡ್ರಾ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ. ನೋಡಿ, ಇದು ಇವಾಗ ಆಲ್ಮೋಸ್ಟ್ ಡ್ರೈ ಆಗಿದೆ. ಇಲ್ಲಿ ನಾನು ಪುಷ್ ಅಂತ ಡ್ರಾ ಮಾಡಿದ್ದೀನಿ, ಬರ್ಕೊಂಡಿದ್ದೀನಿ. ನಂತರ ಈ ಇದೇನಿರುತ್ತೆ ಇದನ್ನು ಹೀಗೆ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ಈ ಬಾಕ್ಸ್ ಒಳಗಡೆ ನಾವೇನು ಮಾಮೂಲಾಗಿ ಹಾಕ್ತೀವಲ್ಲ ಆ ರೀತಿ ಹಾಕಬೇಕು. ನೋಡಿ, ಎಷ್ಟು ಕ್ಲೀನಾಗಿ ಒಳಗಡೆ ಹೋಗಿದೆ ಅಂತ. ಇವಾಗ ಹೀಗೆ ಪುಷ್ ಮಾಡ್ತಾ ಇದ್ದೀನಿ, ಹೀಗೆ ಹೊರಗಡೆ ಬಂತು. ಇದನ್ನು ಇಲ್ಲಿ ಸ್ಟ್ರೈಟ್ ಮಾಡ್ಕೊಂಬಿಟ್ಟು ಹೀಗೆ ಮತ್ತೆ ಒಳಗಡೆ ಹಾಕ್ತಾಯಿದ್ದೀನಿ. ಈಗ ಇದನ್ನೊಂದ್ಸಲ ನೀಟಾಗಿ ಹೀಗೆ ಮಾಡ್ಕೊಂಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸೂಪರಾಗಿದೆ ಅಲ್ವಾ? ನೋಡಿ ಹೀಗೆ.
ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಕಲರ್ಫುಲ್ಲಾಗಿ ಒಂದು ಐಟಮ್ನ ರೆಡಿ ಮಾಡಿದ್ವಲ್ವ. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗತ್ತೆ ಮತ್ತು ತುಂಬಾ ಖುಷಿ ಪಡ್ತಾರೆ ಅವರು. ಒಂದು ರೀತಿ ಮ್ಯಾಜಿಕ್ ಬಾಕ್ಸ್ ಥರ ಆಗತ್ತೆ. ಮತ್ತು ಮಕ್ಕಳ ಹತ್ರನೂ ನೀವು ಈ ರೀತಿಯ ಮಾಡಿಸಿದ್ರೆ ಅವರಿಗೂ ಸಹ ತುಂಬ ಅಟ್ರ್ಯಾಕ್ಟಿವ್ ಆಗಿ ಮತ್ತು ಏನೋ ಹೊಸದನ್ನು ಮಾಡಿರೋ ಥರ ಇರತ್ತೆ. ನೋಡಿ, "I love you my India" ಅಂತ ಬರ್ದಿದ್ದೀವಲ್ವ, ಅದು ಸಹ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಹಾರ್ಟ್ ಶೇಪಿಂದು. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗಿದ್ರೂ ರಿಪಬ್ಲಿಕ್ ಡೇ ಬಂತು, ನಿಮ್ಮ ಮನೆ ಮಕ್ಕಳಿಗೂ ಸಹ ಮಾಡಿಸಿ, ದೊಡ್ಡವರಿಗೂ ಸಹ ಒಂದು ಏನೋ ಒಂದು ಖುಷಿ ಇರತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಸಹ ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಲ್ವಾ? ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಅವ್ರ ಮನೇಲೂ ಮಕ್ಕಳಿದ್ರೆ ಅವರಿಗೂ ಸಹ ಮಾಡಿ ಕೊಡ್ತಾರೆ. ಈ ವಿಡಿಯೋ ನೋಡಿಬಿಟ್ಟು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾಕೆಂದರೆ ರಿಪಬ್ಲಿಕ್ ಡೇ ಜಾಸ್ತಿ ದೂರ ಇಲ್ಲ, ಕೇವಲ 2 ದಿವಸ ಇದೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching, friends.